ಏನು ಇವತ್ತು ಶುಭ ದಿನ ಅನ್ನೋದಕ್ಕೆ ಒಂದು ನಮ್ಮ ನಂಗಲಿ ಕಿಶೋರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮತ್ತು ನಮ್ಮ ತಮ್ಮನ ಸಮಾನಾದಂಥ ಕಿಶೋರ್ ಅವರು, ಅವರಿಗೆ ಆ ದೇವರ ಆಶೀರ್ವಾದ, ಕುಡುಮಲ ವಿನಾಯಕ, ಮುಳಬಾಗಲ್ ಆಂಜನೇಯ ಸ್ವಾಮಿ ಒಂದು ಆಶೀರ್ವಾದದಿಂದ ಇಂಥ ಹುಟ್ಟುಹಬ್ಬ ಶುಭಾಶಯಗಳನ್ನು ನೂರಾರು ಮಾಡಬೇಕು ಅಂತೇಳಿ, ಅವರಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಅವ್ರಿಗೂ ಮತ್ತು ಅವ್ರ ಕುಟುಂಬವ್ರಿಗೆ ಆ ದೇವರ ಆಶೀರ್ವಾದ ಇರಬೇಕಂತೇಳಿ ಇವತ್ತೊಂದು ನಾವು ಕಿಶೋರ್ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಿದ್ವಿ. ಯಾಕಂದರೆ ನಮ್ಮ ಕಿಶೋರ ಬಗ್ಗೆ ಹೇಳಷ್ಟೇ ಇಲ್ಲ, ನಮ್ಗೆಲ್ರಿಗೂ ಗೊತ್ತಾಗಿರೋದೆ. ನಮ್ಮ ಭಾಗದಲ್ಲಿ ನಂಗಲಿ ಕಿಶೋರ್ ಅಂದರೆ ಹೆಸರಾದಂಥವ್ರು. ಯಾಕಂದರೆ ಏನೋ ಒಂದು ಯಾವುದೇ ಒಂದು ಇದಕ್ಕಲ್ಲ, ರಾಜಕೀಯಕ್ಕಲ್ಲ, ಇನ್ನೊಂದು ಇದಕ್ಕಲ್ಲ, ಒಂದು ಒಂದು ಸೇವೆಯನ್ನು ಮಾಡೋದ್ರಲ್ಲಿ ಅವ್ರದ್ದೊಂದು ಟೀಮ್, ನಂಗಲಿ ಕಿಶೋರ್ ಅವ್ರದ್ದು ಟೀಮ್ ಎಲ್ಲ ಯುವಕರು. ಏಕೆಂದರೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಏನು ಬಡ ಮಕ್ಕಳಿಗೆ ಏನನ್ನ ಒಳ್ಳೆ ಒಂದು ಸರ್ಕಾರಿ ಶಾಲೆಗಳಾಗಲಿ, ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗಲಿ, ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿರೋ ನಮ್ಮ ಭಾಗದಲ್ಲಿ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಆ ಸರ್ವಿಸ್ ಮಾಡೋದ್ರಲ್ಲಿ ಕಿಶೋರ್ಗೆ ಒಳ್ಳೆ ಒಂದು ಹೆಸರು ಇದೆ. ಆ ಹೆಸರು ನಮಗೆ ನಿಜವಾಗ್ಲೂ ಅವರು ನಮ್ಮ ಚಿಕ್ಕವನಾದ ತಮ್ಮನ ಸಮಾನ ಆದ್ರೆ ನನ್ಗೊಂದು ಇದು ಯಾವ ತರ ಒಂದು ನಾವು ಇದು ಮಾಡಬೇಕು ಅಂತ ನಮಗೆ ಸಲಹೆ ಕೊಡ್ತಾರೆ. ನಿಜವಾಗ್ಲೂ ಒಳ್ಳೆ ಒಳ್ಳೆ ಒಂದು ಮಾರ್ಗದರ್ಶನ ಕೊಡ್ತಾರೆ. ಇವತ್ತು ನಮಗೆ ಇನ್ನೂ ವಿಶೇಷ ಇನ್ನೂ ಏನಂದ್ರೆ ನಮ್ಮ ಶಾಸಕ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಒಳ್ಳೆ ವಿಶ್ವಾಸದಿಂದ ಒಳ್ಳೆಯ ಕೆಲಸಗಳು, ಅವ್ರು ಯಾವುದೇ ಕೆಲಸ ಹೇಳಿದ್ರು ಸಹ ನಾನಿದ್ದೀನಿ ಅಂತೇಳಿ, ಯಾವುದೇ ಒಂದು ಕೆಲಸಗಳಾಗ್ಲಿ ಎಲ್ಲದಕ್ಕೂ ನಾನಿದ್ದೀನಿ ಅಂತ ಹೋಗಿ ಅವ್ರು ಹೇಳೋದೊಂದು ಮಾತು ಈಗ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸಮೃದ್ಧಿ ಮಂಜಣ್ಣ ಅವ್ರಿಗೆ ಒಳ್ಳೆ ಒಂದು ತಮ್ಮನ ಸಮಾನಾಗಿ ತಮ್ಮನಾಗಿ ಇದ್ದು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಪ್ರೋಗ್ರಾಮ್ ಆಗ್ಲಿ, ಒಂದು ಒಂದು ಇದು ಕಾರ್ಯಕ್ರಮಗಳಾಗ್ಲಿ ಮುಂದಿದ್ದೇನೆ ಅಂತ ಮಾಡ್ತಾರೆ. ಮತ್ತು ಯಾವುದೇ ರೈತರ ಪ್ರಾಬ್ಲಮ್ ಆಗ್ಲಿ, ಒಂದು ಸಾರ್ವಜನಿಕ ಪ್ರಾಬ್ಲಮ್ ಆಗ್ಲಿ, ಯಾವುದೇ ಪ್ರಾಬ್ಲಮ್ ಇದ್ರೆ ನಾನಿದ್ದೀನಿ ಅಂತ ಹೋಗಿ ಅದು ನ್ಯಾಯ ಕೊಡಿಸುವಂತ ನಮ್ಮ ನಂಗಲಿ ಕಿಶೋರ್ ಅವರು. ಇವತ್ತು ನೆಂಗ್ಲಿ ಇಲ್ಲ, ಬೆಂಗಳೂರಾಗ್ಲಿ ಡೆಲ್ಲಿ ಆಗ್ಲಿ ಎಲ್ಲಾದ್ರೂ ಸರಿ ನ್ಯಾಯಕ್ಕೋಸ್ಕರ ನಾನು ಓಡಾಡ್ತೀನಿ. ನಮ್ಮ ರೈತರಿಗೆ, ನಮ್ಮ ಸಾರ್ವಜನಿಕರಿಗೆ, ನಮ್ಮ ಬಡವರ ಮಕ್ಕಳಿಗೆ, ಬಡವರಿಗೆ ಎಲ್ರಿಗೂ ನಾನು ಇರ್ತೀನಿ ಅಂತ ಹೋಗ್ತೇನೆ ನೋಡ. ಅದು ವಿಶ್ವಾಸಕ್ಕೆ ನಮ್ಗೆ ನಿಜವಾಗ್ಲೂ ಒಳ್ಳೆಯ ಒಂದು ನಮ್ಮ ಭಾಗದಲ್ಲಿರೋದು ಒಳ್ಳೆಯದಾಯ್ತು. ಯಾವುದೇ ಒಂದು ಕೆಲಸಗಳಾದ್ರೂ ಕಿಶೋರ್ ಈ ತರಪ್ಪ ಅಂದ್ರೆ ಅನ್ನೋದು ನಾನು ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಡ್ತೀವಿ, ನಾವು ಮಾಡ್ತಾ ಇದ್ದಾರೆ. ಇವತ್ತು ಇಂಥ ಒಂದು ಸರ್ವಿಸ್ ಮಾಡುವ ನಮ್ಮ ಕಿಶೋರ್ ಅವ್ರಿಗೆ ಇದೇ ತರ ದೇವರ ಆಶೀರ್ವಾದ ಇರಬೇಕು. ಒಳ್ಳೆ ಒಳ್ಳೆ ಒಂದು ಇನ್ನ ಹೆಚ್ಚಿನ ರೀತಿಯಲ್ಲಿ ಒಂದು ಸ್ವಲ್ಪ ಇದಾದ್ರೂ ಸಹ ಬಂದು ನಮ್ಮ ಕೆಲಸ ಮಾಡುವಂತ ವಿಶ್ವಾಸ ಇರುವಂತ ನಮ್ಮ ಕಿಶೋರ್ಗೆ ಇವತ್ತು ನಿಜವಾಗ್ಲೂ ಈ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಿಜವಾಗ್ಲೂ ಇವನು ನೀವು ಚೆನ್ನಾಗಿರ್ಬೇಕು, ಇನ್ನ ಜನರಿಗೆ ಸರ್ವಿಸ್ ಮಾಡಬೇಕು. ನಿಮ್ದೇ ಒಂದು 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 ಇದಿದೆ, ನೀವು ಸರ್ವಿಸ್ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಆ ದೇವರ ಆಶೀರ್ವಾದದಿಂದ ನೀವು ಚೆನ್ನಾಗಿರ್ತೀರಿ. ಇನ್ನ ಒಳ್ಳೆ ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ನಾಲ್ಕು ಮಾತು.
ನನ್ನ ಹುಟ್ಟುಹಬ್ಬದಂದು ನಮ್ಮ ನಾಯಕರಾದಂತಹ ಎನ್ ಆರ್ ಸತ್ಯನವರು ಒಂದು ವಿಶ್ವಾಸ, ಒಂದು ತಮ್ಮನ ಸಮಾನವಾಗಿ ನೋಡ್ತಾರೆ. ಇವತ್ತಿನ ದಿನ ಅವರು ಕರೆದು ನನಗೆ ಒಂದು ಶುಭ ಆಶಯಗಳನ್ನ ಮತ್ತು ಅದ್ರ ಜೊತೆಗೆ ಶುಭ ಹಾರೈಕೆಗಳನ್ನ ನೀಡಿರ್ತಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಇವತ್ತಿನ ದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮತ್ತೆ ಕರೆ ಮೂಲಕ ಎಲ್ಲ ನನಗೆ ವಿಶ್ ಮಾಡಿರುವಂತ ಎಲ್ಲರಿಗೂ ಸಹ ನಾನು ಚಿರಋಣಿಯಾಗಿರ್ತೀನಿ. ವಿಶೇಷವಾಗಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಲಿ, ಯಾವುದೇ ಒಂದು ವಿಚಾರವಾಗ್ಲಿ, ಏನೇ ನಮ್ಮ ಭಾಗದಲ್ಲಿ ಇಂಥ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅವರೆಲ್ಲರನ್ನೂ ಸಹ ಅವರು ಒಂದಾಗಿ ಇದ್ ನೋಡಿ ಅವರೆಲ್ಲ ಕಾರ್ಯಕ್ರಮಗಳನ್ನ ಸಹ ಒಂದು ಸಮಸ್ಯೆ ಬಗ್ಗೆ ಸಹ ಶೀಘ್ರವಾಗಿ ಸ್ಪಂದನೆ ನೀಡ್ತಿದ್ದಾರೆ. ಅವರೆಲ್ಲರ ಆಶೀರ್ವಾದ ಎಲ್ಲಾ ಹಿರಿಯ ನಾಯಕರು ಕಾಡಿನಹಳ್ಳಿ ನಾಗರಾಜಣ್ಣವರಾಗಿರ್ಬೋದು, ಶಾಮಣ್ಣ ಆಗಿರ್ಬೋದು, ರಘುಪತಣ್ಣವರಾಗಿರ್ಬೋದು, ಎಂ ಆರ್ ಮುಲ್ಲಣ್ಣ, ಶ್ರೀನಿವಾಸ್ ರೆಡ್ಡಿ ಅನ್ನೋರು, ಎಲ್ಲರ ಆನಂದ್ ರೆಡ್ಡಿ ಅನ್ನೋರು, ಎಲ್ಲರ ಆಶೀರ್ವಾದನೂ ಸಹ ನಮ್ಮೆಲ್ಲರ ಮೇಲೆ, ನಮ್ಮ ಟೀಮ್ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.